ಕರ್ನಾಟಕ ರಾಜ್ಯ ಸರ್ಕಾರದ ಪರವಾಗಿ ಒಂದಷ್ಟು ಕ್ಲಾರಿಫಿಕೇಷನ್ಸ್ ಕೊಡುವಂಥದ್ದಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು KPCC ಮತ್ತು DCCಯಿಂದ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ಜೊತೆ ರೂರಲ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಡಾಕ್ಟರ್ BJ Vijayakumar ಇದ್ದಾರೆ. Birthday boy, today's birthday boy Shri R ಮೂರ್ತಿಯವರು ನಗರ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ. ಇತರೆ ಮುಖಂಡರುಗಳು ನಮ್ಮ ಜೊತೆ ಇದ್ದಾರೆ. ಮೊದಲನೇ ವಿಚಾರ ಏನು, ಮೊನ್ನೆ ದಿವಸ ಮಾನ್ಯ ಮುಖ್ಯಮಂತ್ರಿಗಳು ಕವಲಂದೆ, ನಂಜನಗೂಡು ತಾಲೂಕು ಕವಲಂದೆಯಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಇನಾಗ್ರೇಷನ್ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಹಿಜಾಬ್ ವಿಚಾರದಲ್ಲಿ ದಯಮಾಡಿ ಹಿಜಾಬ್ ತಂದಂತಹ ಆದೇಶವನ್ನು ಹಿಂಪಡಿಬೇಕು ಅನ್ನುವಂಥದ್ದು ಏನು ಕೇಳ್ಕೊಂಡಿದ್ರು, ಅದಕ್ಕೆ ಅವರು ಒಂದು ಕ್ಲಾರಿಫಿಕೇಷನ್ಸ್ ಕೊಟ್ಟಿದ್ದಾರೆ. ಈಗಾಗಲೇ ನಾನು ಹೋಮ್ ಡಿಪಾರ್ಟ್ಮೆಂಟ್ಗೆ ಕನ್ಸರ್ನ್ಡ್ ಅಥಾರಿಟಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ, ಪರಿಶೀಲನೆ ಆಗಬೇಕು. ಪರಿಶೀಲನೆ ಮಾಡಿದ ನಂತರ 100ಕ್ಕೆ 100ರಷ್ಟು ಅದನ್ನು ವಾಪಸ್ ತಗೊಳ್ಳುವಂಥದ್ದಕ್ಕೆ ಅವಕಾಶ ಇದ್ದರೆ ತಗೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಭಾಳ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದನ್ನು ಇಡೀ ರಾಜ್ಯಾದ್ಯಂತ BJPಯವರು ಎಲ್ಲೆಲ್ಲಿ ಬಿಲ್ದಲ್ಲಿ ಅಡಗಿದ್ರು ಅವ್ರಿಗೆಲ್ಲ ಒಂದು ರೀತಿ ಗ್ಲೂಕೋಸ್ ಕೊಟ್ಟಂಗೆ ಇಂಜೆಕ್ಷನ್ ತಗೊಂಡು ಹೊರಗಡೆ ಬಂದು ಮಾಧ್ಯಮಗಳಲ್ಲಿ ದಿನನಿತ್ಯ 10-15 ಜನ ಅದನ್ನೇ ಹೇಳುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ನಿಜವಾದ ಬೇಸಿಕ್ ಇಶ್ಯೂಸ್ನ ಡೈವರ್ಟ್ ಮಾಡುವಂಥದ್ದಕ್ಕೆ ಒಂದು ತಂತ್ರವನ್ನು ನಿರಂತರವಾಗಿ ಬಳಸುವಂಥ ಕೆಲಸವನ್ನು BJPಯವರು ಮಾಡ್ತಾ ಇರುವಂಥದ್ದು ಇದೇನು ಮೊದಲನೇದಲ್ಲ, ಜನಸಾಮಾನ್ಯರಿಗೆ ಗೊತ್ತಿರುವಂಥ ವಿಚಾರ ಇದು. ಈಗ ಹಿಂದೆ 2023 ಅಸೆಂಬ್ಲಿ ಚುನಾವಣೆಗೆ ಈ ಹಿಜಾಬ್ ವಿಚಾರ, ಆಜಾನ್ ಕೂಗುವಂಥ ವಿಚಾರ, ಹಲಾಲ್ ಕಟ್ಟು, ಜಟ್ಕಾ ಕಟ್ಟು, ಆಮೇಲೆ ಮುಸ್ಲಿಂ ಸಮುದಾಯದ ಜನತೆಗೆ ಹಿಂದೂಗಳ ಜಾತ್ರೆಯಲ್ಲಿ ಅಂಗಡಿ ಇಟ್ಕೊಳ್ಳುವಂಥದ್ದಕ್ಕೆ ಅವಕಾಶ ಕೊಡದೇ ಇರುವಂಥದ್ದು, ಇದೆಲ್ಲ ನಾವು ಅವರೆಲ್ಲ ಒಂದಷ್ಟು ಎಕ್ಸ್ಪೆರಿಮೆಂಟ್ ಮಾಡಿ ಟೋಟಲಾಗಿ ಅವ್ರ ಕೈ ಸುಟ್ಕೊಂಡಿರುವಂಥದ್ದು, ಅಪಮಾನ ಆಗಿರುವಂಥದ್ದು, ಮುಖಭಂಗ ಆಗಿರುವಂಥದ್ದು, ಜನಸಾಮಾನ್ಯರ ಮುಖಭಂಗ ಮಾಡುವಂಥ ಕೆಲಸವನ್ನು ಮಾಡಿರುವಂಥದ್ದು ನಮ್ಮ ಕಣ್ಣು ಮುಂದೆ ಇದೆ. ರಾಜಕೀಯ ಮಾಡುವಂಥ ಜನಸಾಮಾನ್ಯರಲ್ಲಿ ವಿಷ ಬೀಜ ಬಿತ್ತಿ ದ್ವೇಷವನ್ನು ಕಿಚ್ಚೆತ್ತೆಬ್ಬರಿಸಿ ರಾಜಕೀಯ ಮಾಡಿ ಅದರಿಂದ ಅಧಿಕಾರ ಪಡೆಯುವಂಥ ದುಸ್ಥಿತಿ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೂ 500 ವರ್ಷ ಆದರೂ ಬರಲ್ಲ. ಯಾವ ಕಾರಣಕ್ಕೂ ನಾವು ಮಾಡಿಲ್ಲ, ಅದನ್ನು ನಾವು ಮಾಡುವಂಥ ಕೆಲಸವನ್ನು ಮಾಡಲ್ಲ. ನಿನ್ನೆ ಶ್ರೀರಂಗಪಟ್ಟಣದಲ್ಲಿ ಹನುಮನ ಜಯಂತಿ ಆಚರಣೆ ಸಂದರ್ಭದಲ್ಲಿ ಅವು ಯಾರೋ ಕಲ್ಲಡ್ಕ ಪ್ರಭಾಕರ್ ಅಂತೆ. BJPಯವರು ಕೇಂದ್ರದಿಂದ ಏನಾದರೂ ಎಕ್ಸ್ಟ್ರಾ ಸೂಪರ್ಫಿಷಿಯಲ್ ಕಾನ್ಸ್ಟಿಟ್ಯೂಷನ್ ಪವರ್ ಅವ್ರಿಗೆ ಏನಾದರೂ ಕೊಟ್ಟಿದ್ದಾರೆ ಅನ್ನೋ ಗೊತ್ತಿಲ್ಲ ನಮಗೆ. Who is this fellow, who is Kalladka Prabhakar? ನೇರವಾಗಿ ಅವರು ಕರೆಯನ್ನು ಕೊಡ್ತಾರೆ, ಹಿಂದೂಗಳು 4-4 5 ಜನ ಮಕ್ಕಳುಗಳನ್ನು ಹುಟ್ಟಿಸಿ ಅಂತ, ಮುಸ್ಲಿಮ್ಸು 30 ಜನ 30 ಮಕ್ಕಳು ಮಾಡ್ಕೊಂಡಿರುವಂಥದ್ರ ಬಗ್ಗೆ ಮಾತಾಡ್ತಾರೆ. ಆ ಸರ್ಕ್ಯೂಟ್ ಮೆರವಣಿಗೆ ಏನು ಆಚರಣೆ ಮಾಡಿದ್ರು ನಿನ್ನೆ, ಮಸೀದಿ ಒಳಗಡೆ ನುಗ್ಗಕ್ಕೆ ಪ್ರಯತ್ನ ಮಾಡ್ತಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ, KPCC ವತಿಯಿಂದ ನಾವು ಪತ್ರವನ್ನು ಬರಿತಾ ಇದ್ದೀವಿ. ಮೊದಲಿಗೆ ಆ ಜಿಲ್ಲಾ ಪೊಲೀಸ್ ಮತ್ತು ಜಿಲ್ಲಾ ಆಡಳಿತದ ವಿರುದ್ಧ ಒಂದು ಕ್ರಮವನ್ನು ಆಗಬೇಕು. ನೀವು ಹೆಂಗೆ ನೀವು ಜಾಮಿಯಾ ಮಸೀದಿ ಮುಂದ್ಗಡೆ ಹೋಗುವಂಥದ್ದಕ್ಕೆ, ಒಳಗಡೆ ನುಗ್ಗುವಂಥದ್ದಕ್ಕೆ ಏನು ಅವರೇನು ಪ್ರಯತ್ನ ಮಾಡಿ ಒಂದು ಕಮೋಷನ ಕ್ರಿಯೇಟ್ ಮಾಡುವಂಥ ಕೆಲಸವನ್ನು ಮಾಡೋದು, ಅದಕ್ಕೆ ಅನುಮತಿ ಹೆಂಗೆ ಕೊಟ್ರಿ? ಎಲ್ಲಿ ಅವಕಾಶ ಇದೆ? ಕೆಲವರು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ಗಳು, DCಗಳು, ತಹಶೀಲ್ದಾರ್ಗಳು, ACಗಳು, ಇನ್ನೂ ಕರ್ನಾಟಕದಲ್ಲಿ BJP ಸರ್ಕಾರನೇ ಇದೆ ಅಂತ ಅನ್ನುವಂಥ ಮೈಂಡ್ ಸೆಟ್ಟಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು ದುರಂತದ ಸಂಗತಿ. ಈ ಅಧಿಕಾರಿಗಳ ವರ್ಗ ಮಂಡ್ಯ ಜಿಲ್ಲೆನಲ್ಲಿ ಏನು ಶ್ರೀರಂಗಪಟ್ಟಣದಲ್ಲಿ ನಿನ್ನೆ ದಿವಸ ಹನುಮ ಜಯಂತಿ ವಿಚಾರದಲ್ಲಿ ಒಂದು ಸರ್ಕ್ಯೂಟ್ ಯಾತ್ರೆ ಅಂತ ಮಾಡಿದ್ದಾರೆ. ಅದೇ ಮೊಟ್ಟ ಮೊದಲಿಗೆ ನಾನು ಕೇಳ್ತಾ ಇರೋದು, ಹನುಮ ಜಯಂತಿನ ಆಚರಣೆ ಮಾಡುವಂಥದ್ದು ನಾವು ಕೇಳಿದ್ದೀವಿ. ಸರ್ಕ್ಯೂಟ್ ಆದರೆ ಎಲ್ಲ ಜಿಲ್ಲೆಗಳಿಂದ ಪ್ರಮುಖವಾಗಿ ಕರಾವಳಿ ಪ್ರದೇಶದಿಂದ ಒಂದಷ್ಟು RSS 90% ಅಲ್ಲಿ ವರ್ಕರ್ಸ್ ಇದ್ದಿದ್ದು RSSನವರು. RSSನವರು ಈ ಕೆಂಪು ಶಾಲು ಹಾಕ್ಕೊಂಡು ಸರ್ಕ್ಯೂಟ್ ಯಾತ್ರೆ ಅಂತ ಜಮ್ಮಾ ಮಸೀದಿ ಏನಿದೆ, ಜಮಾಯ ಮಸೀದಿ ಏನಿದೆ ಅಲ್ಲಿ ಶ್ರೀರಂಗಪಟ್ಟಣದಲ್ಲಿ, ಆ ಸುತ್ತನೇ ಒಂದು ಸರ್ಕ್ಯೂಟ್ ಯಾತ್ರೆ ಮಾಡಿದ್ದಾರೆ. ಸರ್ಕ್ಯೂಟ್ ಯಾತ್ರೆ ಮಾಡುವಂಥದ್ದಕ್ಕೆ ನೀವು ರೂಟನ್ನ ಕೊಟ್ಟಿಲ್ವಾ? ಹೆಂಗೆ ಅಲೋ ಮಾಡಿದ್ರಿ ನೀವು? How this police commissioner, I mean superintendent of police has given the permission for these people to have this circuit yatra? 1700 ಜನ ಪೊಲೀಸ್ನವ್ರು ಇಟ್ಕೊಂಡು ಏನು ಕೆಲಸ ಮಾಡ್ತಾಯಿದ್ರಿ ನೀವು ಪೊಲೀಸ್ನವರು? ಯಾರ ಅನುಮತಿಯನ್ನು ತಗೊಂಡಿದ್ರಿ? ಎದೆಂಗೆ ನೀವು ಅಲೋ ಮಾಡಿದ್ರಿ? ಅದರ ಉದ್ದೇಶ ಏನಾಗಿತ್ತು? ಕಲ್ಲಡ್ಕ ಪ್ರಭಾಕರ್ ಯಾರು? How you can give open statement like this? ಯಾಕೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಇಲ್ಲಿವರೆಗೂ ಪೊಲೀಸು? ಯಾಕೆ ಕ್ರಮವನ್ನು ಜರುಗಿಸಿಲ್ಲ? ಯಾಕೆ ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿ ಕೊಟ್ಟಿದ್ದಾರೆ ಅವನು ಕಲ್ಲಡ್ಕ ಪ್ರಭಾಕರ್ಗೆ? ಅವ್ನು ಯಾರೋ ಸೂಲಿ ಬೆಲೆ, ಅವ್ರು ಯಾರು? ಅರೆ BJP ಮುಖಂಡರುಗಳು, BJP RSS ಮುಖಂಡರುಗಳಾದರೆ ಅದು ನಿಮ್ಮ ವ್ಯಾಪ್ತಿನಲ್ಲಿ ನೀವೇನು ಮಾಡಬೇಕು ಅದನ್ನು ಮಾಡ್ಕೊಳ್ಳಿ. ಸಮುದಾಯದ ನಡುವೆ ಬೆಂಕಿ ಹತ್ತಿಸುವಂಥದ್ದಕ್ಕೆ, ನೀವು ಕಿಡಿ ಹತ್ತಿಸುವಂಥದ್ದಕ್ಕೆ ಓಪನ್ನಾಗಿ ಅವ್ರು ಚಾಲೆಂಜ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಪೊಲೀಸ್ನವರು ಇಲ್ಲಿವರೆಗೂ ಒಂದು ವಾರ್ನ್ ಮಾಡಿಲ್ಲ, ಒಂದು ನೋಟಿಸ್ ಕೊಟ್ಟಿಲ್ಲ, ಅರೆಸ್ಟ್ ಮಾಡುವಂಥ ಕೆಲಸವನ್ನು ಮಾಡಿಲ್ಲ. ಸಿದ್ದರಾಮಯ್ಯನವ್ರಿಗೆ ತೊಡೆ ತಡ್ತಾರೆ ಅವ್ರು ಯಾರೋ ಕಲ್ಲಡ್ಕ ಪ್ರಭಾಕರ್ ಅವರು.
ಹಾಕ್ಸಿ ನೋಡೋಣ, ಹಿಜಾಬ್ ವಾಪಸ್ ತಗೊಳ್ಳಿ ನೋಡೋಣ ಅಂತ. ಇನ್ನಿಡೀ ರಾಜ್ಯಾದ್ಯಂತ 1.5 ಕೋಟಿ ಮಕ್ಕಳಿದ್ದಾರೆ, ಸ್ಕೂಲ್ ಮಕ್ಕಳು, ಅವ್ರಿಗೆಲ್ಲ ನೀವು ಕೇಸರಿ ಶಾಲ್ ಹಾಕ್ಸ್ತೀರಾ? ಕೇಸರಿ ಶಾಲ್ ಹಾಕ್ಸ್ಬಿಟ್ಟು ಮಾಡಿ ಮತ್ತೆ ನೋಡೋಣ, ನಿಮಗೆ ತಾಕತ್ತಿದ್ರೆ ಮಾಡಿ ಅಂತ ಹೇಳಿದ್ರೆ, ನಿಮಗೆ ತಾಕತ್ತಿದ್ರೆ ಮಾಡಿಸಿ. ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ KPCC ವತಿಯಿಂದ, ಏನು ಹಿಜಾಬ್ ವಿಚಾರ ಸುಪ್ರೀಂ ಕೋರ್ಟಲ್ಲಿದೆ, ಅದರ ಆಗು ಹೋಗುಗಳನ್ನು ಪರಿಶೀಲನೆ ಮಾಡಿದ ನಂತರ ವಾಪಸ್ ತಗೊಳ್ಳುವಂಥದ್ದಕ್ಕೆ ಅವಕಾಶ ಇದ್ದರೆ 100ಕ್ಕೂ 100ರಷ್ಟು ವಾಪಸ್ ತಗೋತೀವಿ. ಹಿಜಾಬ್ಗೂ ಬುರ್ಕಾಗೂ ವ್ಯತ್ಯಾಸಗಳಿದಾವೆ ಸ್ವಾಮಿ. ಮಾಧ್ಯಮಗಳಲ್ಲಿ ನಾನು ಗಮನಿಸ್ತಾ ಇದ್ದೀನಿ, ಹಿಜಾಬ್ ಅಂದ ತಕ್ಷಣ ಬುರ್ಕಾನ ಮಾತ್ರ ತೋರಿಸುವಂಥ ಕೆಲಸವನ್ನು ಮಾಡ್ತಾರೆ. Burqa is totally different. Nobody has encourage burqa. Only scarf, ತಲೆಗೆ ಹಾಕುವಂಥ ಒಂದು ಸ್ಕ್ರಾಪ್, ಅದು ಸ್ಕಾರ್ಪನು ಕೂಡ ಆ ಯೂನಿಫಾರ್ಮ್ ಕಲರಲ್ಲೇ ಇರುತ್ತೆ. ವೈಟ್ ಕಲರ್ ಯೂನಿಫಾರ್ಮ್ ಇದ್ದರೆ ವೈಟ್ ಕಲರ್ ಸ್ಕಾರ್ಪ್ ಹಾಕತ್ತಾರೆ. ಅದಿರಲಿ, ಅದು ಚರ್ಚೆ ಮಾಡುವಂಥದ್ದು ಬೇಡ. ನಾವು we are not interested in going for argument. ಸಿದ್ದರಾಮಯ್ಯನವರು ಅದು ಕೊಟ್ಟಂಥ ಹೇಳಿಕೆಯನ್ನು ತಿರುಚಿ ದಿನನಿತ್ಯ ಇಡೀ ದೇಶದಲ್ಲಿ ಆಗ್ತಾ ಇರುವಂಥ ಅನಾಹುತಗಳನ್ನು ಬಿಟ್ಟು ಇದ್ರ ಬಗ್ಗೆನೇ ಚರ್ಚೆ ನಡೀತಾ ಇರುವಂಥದ್ದು ದುರ್ದೈವದ ಸಂಗತಿ. ನಿನ್ನೆ ದಿವಸ ಮಸೀದಿ ಒಳಗಡೆ ನುಗ್ಗಿ ಕಲ್ಲೊಡೆದು ಏನಾದರೂ ಅನಾಹುತ ಮಾಡಿ ದೇಶಾದ್ಯಂತ ಹಿಂದೂ ಮುಸ್ಲಿಮ್ಸ್ನ ಗಲಾಟೆ ಸೃಷ್ಟಿ ಮಾಡುವಂಥದ್ದಕ್ಕೆ ನಿನ್ನೆ ಒಂದು ಹುನ್ನಾರ ಆಗಿತ್ತು. Where is the instruction? IPS officer, whether you are being completely controlled by government of India or Amit Shah, or you are working under Karnataka state government? ಪ್ರಶ್ನೆ ಆಗಬೇಕು. ನನ್ನ ವ್ಯೂನಲ್ಲಿ ನಾವು ಇದು ಸೀರಿಯಸ್ ಆಗಿ ಸರ್ಕಾರ ಪರಿಗಣಿಸಬೇಕು. ಅಲ್ಲಿನ SP ಮತ್ತು DCಗೆ ಡೆಫಿನೆಟಾಗಿ ಕ್ಲಾರಿಫಿಕೇಶನ್ ಕೇಳಬೇಕು. ಏನು ಅದು ಯಾಕೆ ಅದು ಆ ರೀತಿ ಆಗುತ್ತೆ ಆಯಿತು ಅನ್ನುವಂಥದ್ದು ಕೇಳಬೇಕು, ಸರ್ಕಾರ ಕೇಳಬೇಕು ಅನ್ನೋದು ನಮ್ಮ ಒತ್ತಾಯ ಇದೆ.